Am I dreaming? No, I'm living in my dream.
ಮಳೆ ಶುರುವಾಯ್ತು, ಮಾತ್ ಶುರುವಾಗ್ಲಿ.
ಹಾಂ, ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರೋ ಏನು ಮಾಡಬೇಕು ಅಂತ ಗೊತ್ತಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್, ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಆ್ಯಕ್ಚುಲಿ ಸ್ವಲ್ಪ ರೀಚ್ ಆದ್ವಿ, ಪಾರ್ಕಿಂಗಲ್ಲಿದ್ದೀವಿ ಈಗ. ಪಾರ್ಕೆಲ್ಲ ಬೈಕ್ ಪಾರ್ಕಿಂಗ್ ಎಲ್ಲ ಆ ಕಡೆ ಇದೆ. ಸೊ ನಾವಿವಾಗ ಇಲ್ಲಿ ಬೆಂಗಳೂರವರಿಬ್ಬರು ಸಿಕ್ಕಿದ್ರು ಗುರು, ನಮ್ಮ ಅದೃಷ್ಟ. ಸೊ ಅವ್ರ ಜೊತೆನೇ ಟ್ರೆಕ್ಕಿಂಗ್ ಪ್ಲ್ಯಾನ್ ಮಾಡಿದ್ದೀವಿ. ನಿಮಗೆ ಅಲ್ಲಿ ಬೈಕ್ ಪಾರ್ಕ್ ಮಾಡಿ ನಿಮಗೆ ಲಾಕರ್ಸ್ ಬೇಕು ಅಂದರೆ ಲಾಕರ್ಸ್ ಎಲ್ಲ ಒಂದು ಸ್ಟೋರ್ ರೂಮ್ ಥರ ಎಲ್ಲ ಸೇಫ್ ಸಪ್ರೇಟ್ ಸಪ್ರೇಟಾಗಿ ಮಾಡಿಕೊಡ್ತಾರೆ. ಇದು ನೋಡ್ತಿದ್ದೀರ ನೋಡಿ, ಇದೆ ಇಲ್ಲಿ ಕಡೆಯಿಂದ ನೋಡ್ಬೋದು. ಇಲ್ಲಿ ಈ ಥರ ಮಾಡಿಕೊಡ್ತಾರೆ. ಇಲ್ಲಿ ಇಡ್ಬೋದು, ಸೇಫ್ಟಿ ಐತೆ, ತೊಂದರೆ ಏನಿಲ್ಲ. ಸ್ಲಿಪ್ ಕೊಡ್ತಾರೆ, ಸ್ಲಿಪ್ ಕೊಟ್ಟಾಗ ವಾಪಸ್ ಕೊಡ್ತಾರಂತೆ. 200 ರುಪೀಸು ಏನೇ ಇದ್ದರೂ 200 ರುಪೀಸು ಚಾರ್ಜ್ ಮಾಡ್ತಾರೆ. 2 ಡೇಸ್ಗೆ ಇರ್ಬೇಕು ಮೇ ಬಿ. ಅದು ಬಿಟ್ಟರೆ ಪಾರ್ಕಿಂಗಿಗೆ 200 ರುಪೀಸು, ಅದು 2 ಡೇಸ್ಗೆ ಅನಿಸುತ್ತೆ. ನೋಡಿರಿ ಗಾಡಿ ಎಷ್ಟೈತೆ. ಆ್ಯಕ್ಚುಲಿ ಇನ್ನೂ ಕೋಲ್ಡ್ ಸ್ಟಾರ್ಟ್ ಆಗಿಲ್ಲ, ಬಟ್ ಪ್ಯಾಕಪ್ ಆಗಿದ್ದೀವಿ. ಬಂದಿರೋ ಫೋರ್ಸ್ಗೆ ಮಗ್ದಲ್ಲಿ ಕಣ್ಣಲ್ಲಿ ಪಣ್ಣಲ್ಲೆಲ್ಲ ಧೂಳು ಗುರು. ಅಲ್ಲಿಂದ ಬಂದೆ ಗ್ಲಾಸ್ ಹಾಕ್ಕೊಂಡು, ಹತ್ತತ್ರ ಬರ್ತಾ ಗ್ಲಾಸ್ ತೆಗೆದ್ಬಿಟ್ಟೆ. ಒಳ್ಳೆ ಕ್ವಾಟ್ಲೆ ಕೊಡ್ತೈತೆ ಇಲ್ಲಿ, ಗುಡುಗ್ತೈತೆ, ಮಳೆ ಬರಂಗೆ ಬೇರೆ ಆಗ್ತೈತೆ. ಇವ್ರು ನಮ್ಮ ಟ್ರೆಕ್ಕಿಂಗ್ ಪಾರ್ಟ್ನರು, ಅಂದರೆ ರೈಡ್ ಪಾರ್ಟ್ನರ್ ಇವಾಗ ಸದ್ಯಕ್ಕೆ. ಇವಾಗ ಇವ್ರ ಜೊತೆನೇ ನಾನು ಬಂದಿರೋದು, ಕೃಷ್ಣಕಾಂತ್ ಅಂತ ಅಲ್ಲಿಂದ. ಸೊ ಇವಾಗ ಇನ್ನೊಂದು 15 ನಿಮಿಷದಲ್ಲಿ ಇಲ್ಲಿ ಗೌರಿಕುಂಡಿಂದ, ಸಾರಿ ಸೋಲ್ಪರೆಯಿಂದ ಗೌರಿಕುಂಡಿಗೆ ಕ್ಯಾಬಲ್ಲಿ ಜೀಪಲ್ಲಿ ಹೋಗಬೇಕು. ಪರ್ ಪರ್ಸನ್ 550 ರುಪೀಸನ್ನು ತಗೋತಾರಂತೆ. ಅಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟು ನಮಗೆ. ಸೊ ನಾವು ಇದೇನು ಡೌನ್ಲೋಡ್ ಮಾಡಿಲ್ಲ, ಏನು ಪ್ರಿಂಟೌಟ್ ಏನು ತೊಗೊಂಡಿಲ್ಲ, ಮೊಬೈಲಲ್ಲಿ ಐತೆ. ಸೊ ಮೊಬೈಲಲ್ಲೇ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಬಿಟ್ಟರೆ ಇನ್ನೇನಿಲ್ಲ, ಎಲ್ಲ ಫೈನು. ಇವಾಗ ಬನ್ನಿರಿ ನೋಡೋಣ ಮುಂದೆ ಹೆಂಗಿರುತ್ತೆ ಜರ್ನಿ, ಏನು ಕತೆ ಏನು ಅಂತ.
दो दो करेंगे।
यहाँ की ऊपर भी भीड़ ज्यादा है।
भीड़ ज़्यादा है, हम लोग सुबह सुबह ही दर्शन करना है। वही।
ಜಿಯೋ ಐತಂತೆ, Airtel doubt.
हाँ, ಏರ್ಟೆಲ್ ಇಲ್ಲ.
ಆ್ಯಕ್ಚುಲಿ ಇಲ್ಲಿಂದ ಟ್ರಕ್ ಸ್ಟಾರ್ಟ್ ಸ್ನೇಹಿತರೆ, ನೋಡ್ತಿರ್ಬೋದು. ಇಲ್ಲಿಗೆಲ್ಲ ಟ್ರಕ್ಕು ಲಾಸ್ಟು, ಇಲ್ಲಿಂದ ಸ್ಟಾರ್ಟು. ಅಲ್ಲಿ ನೋಡ್ತಾ ಇರ್ಬೋದು. ಸರಿ ಬನ್ನಿರಿ, ಮುಂದೆ ಸಿಗೋಣ. ಏನು ಕತೆ ಏನು ಅಂತ ನೋಡ್ಕೊಂಡು. ಏನು ಗುರು ಹಿಂಗೆ ಸಿಗ್ತಾರೆ? ಸೈಕ್. ಏನು ಹೇಳಿ, ನೈಟ್ ಆಯ್ತೈತೆ ಹತ್ತೋದು. ಆರಾಮಾಗಿ 4ರಿಂದ 5 ಅವರ್ ಅಂದ್ರೂ ಒಂದು 3 ಗಂಟೆ 4 ಗಂಟೆ ಹಂಗೆ ರೀಚ್ ಆಗ್ತೀವಿ ಗುರು. ಅಲ್ಲೋಗಿ ದರ್ಶನಕ್ಕೆ ಏನಾಯ್ತೈತೆ ಏನು ಕತೆ ಅಂತ ನೋಡಬೇಕು. ಬನ್ನಿ ಮುಂದೆ ಸಿಗೋಣ. ನೋಡ್ರಿ, ಹತ್ತಕ್ಕಾಗ್ದಿಲ್ದಿರೋರ್ಗೆ ಕುದುರೆ ಇದೆ, ಡಾಲಿ ಇದೆ, ಹಾಸಿಗೆಲಿ ಎತ್ಕೊ ಹೋಯ್ತಾರೆ, ಎಂತಲ್ಲಿ ಬೇಕಾದ್ರೂ ಎತ್ಕೊ ಹೋಯ್ತಾರೆ. ಕಾಸೊಂದು ಕೊಡ್ಬೇಕಷ್ಟೆ. ಒದಗಿದ್ದು ಬಿಟ್ಟದಪ್ಪ, ಆಮೇಲೆ ಎಲ್ಲೋಗೋಣ. ಜನ ಸಾಗರ ಸ್ನೇಹಿತರೆ. ನೋಡ್ರಿ, ಇದೊಂದು ಹಿಂಗೊಂದು ಎತ್ಕೊ ಹೋಯ್ತಾರೆ. ಹೋ, ಏನು ಹೇಳ್ರಿ, ಬರ್ತಾರೆ ಬರ್ತಾರೆ. ಇದು ಟ್ರಕ್ ಮುಗಿಸ್ಕೊ ಬಂದಿರೋರ್ದು ಲೈನು. ಏನೋ ಚೆಕ್ಕಿಗೆ ಮಾಡ್ತಾರೇನೋ ಗೊತ್ತಿಲ್ಲ, ಇಲ್ಲಿಂದ ಬರ್ತಾವ್ರೆ. ಏನೋ ಏನು ಕತೆನೋ ಗೊತ್ತಿಲ್ಲ. ಮೇ ಬಿ ಜೀಪಿಗೆ ಅನಿಸ್ತೈತೆ, ಜೀಪಿಗೆ ಅನಿಸ್ತೈತೆ ನನ್ನ ಪ್ರಕಾರ ಕ್ಯೂ. ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿ ಒಂದು 7-8, 5 to 6 hours ಆಗಿರಬೇಕು. ಬಾಯ್ಸ್ ಎಲ್ಲ ಹಿಂದೆ ಅವರೇ, ಇನ್ನೂ ಬರಬೇಕು. ಸೊ ಏನು ಅಂತ ಅಂದರೆ ಜಾಸ್ತಿ ಗಲೀಜು ಗುರು, ನೋಡ್ತಿರ್ಬೋದು.
ಬೇರೆ ಟೈಮಲ್ಲಿ ಏನಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಮಳೆ ಹುಯ್ದ್ರೆ ಹೆವಿ ಗಲೀಜು. ನಾವು ಅಡ್ಜಸ್ಟ್ ಮಾಡ್ಕೋಬೋದು, ಬಟ್ ವಯಸ್ಸಾದವ್ರ ಕೈಲಿ ಆಗಲ್ಲ. ಸೊ ವಯಸ್ಸಾದವರು ಕುದುರೆ, ಇಲ್ಲ ಅಂದರೆ ಹಿಂಗೆ ಎತ್ಕೊ ಹೋಗ್ತಾರಲ್ಲ ಅದು, ಇಲ್ಲ ಅಂದರೆ ಹೆಲಿಕಾಪ್ಟ್ರು ಬೆಸ್ಟು. ಸೊ ಏನು ಹೇಳಿ, ಸೈಕು. ಇನ್ನು 6 ಕಿಲೋಮೀಟ್ರ್ 7 ಕಿಲೋಮೀಟ್ರ್ ಇದೆಯಂತೆ. ಬಾಯ್ಸ್ ಎಲ್ಲ ಹಿಂದೆ ಅವರೇ ಬರ್ತಾವ್ರೆ. ಸಿಗೋಣ ಮುಂದೆ ಹೋಗ್ತಾ ಹೋಗ್ತಾ. ಚಳಿನೂ ಜಾಸ್ತಿ ಆಗ್ತಾಯಿತ್ತು. ಇನ್ನೂ 6, ಇನ್ನೂ 5 ಕಿಲೋಮೀಟ್ರ್ ಐತೆ ಸ್ನೇಹಿತರೆ. ಏನು ಹೇಳಿ, ಹತ್ತುತ್ತಾನೇ ಇದ್ದೀವಿ, ಹತ್ತುತ್ತಾನೇ ಇದ್ದೀವಿ, ಹದ್ದಂಗೆ ಅನ್ನಿಸ್ತಿಲ್ಲ. ನೋಡ್ತಿರ್ಬೋದು ಫುಲ್ಲು ಕತ್ಲೆ ಗುರು, ಏನು ಕಾಣಿಸ್ತಿಲ್ಲ, ಬ್ಲ್ಯಾಕ್ ಬ್ಲ್ಯಾಕು. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಗುರು ಇಷ್ಟು ಸ್ನೋ ನೋಡ್ತಾ ಇರೋದು ನಾನು. ಇಷ್ಟು ಅಲ್ಲ, ಫಸ್ಟ್ ಟೈಮ್ ಸ್ನೋ ನೋಡ್ತಾ ಇರೋದು ನನ್ನ ಲೈಫಲ್ಲಿ. ಏನು ಹೇಳಿ, ಏನೋ ಒಂಥರ ಖುಷಿ ಗುರು. ಅಷ್ಟೆಲ್ಲ ಕಷ್ಟಪಟ್ಕೊಂಡು ಬಂದು ಮಾಡಿಬಿಟ್ವಿ ಕೊನೆಗೂ. ಫೈನಲಿ ಸ್ನೇಹಿತರೆ, ಟೈಮ್ ಬಂದು 4:30. ಬ್ಲ್ಯಾಕ್ ಬರ್ತೈತೆ, ಬಟ್ ರೀಚ್ ಆಗಿದ್ದೀವಿ ಸ್ನೇಹಿತರೆ.
Am I dreaming? No, I'm living in my dream.